ಅಗೋರದೇ ಬ್ರ್ಯಾಂಡ್.
ಹೌದಾ? ಈಗ ಹೋರಿ ಅವರೇ ಬರ್ತಾರ, ನೀವೇ ಕರ್ದು ಕರ್ಕೊ ಹೋಗ್ಬೇಕಾ ಹುಡುಗರುಗಳನ್ನ?
ಭಾಳ ಜನ ಯಾರನ್ನೂ ಕರ್ಕೊ ಹೋಗಲ್ಲ, ಎಲ್ಲ ಅವರೇ ಬರ್ತಾರೆ. ಅಭಿಮಾನಿಗಳು ಎಲ್ಲ ಅವರೇ ಬರ್ತಾರೆ ಅಣ್ಣ.
ಅಭಿಮಾನಿಗಳು ಎಷ್ಟು ಇರ್ಬೋದಣ್ಣ ಅಘೋರಂಗೆ? ಅಭಿಮಾನಿಗಳು ಎಷ್ಟು ಇರ್ಬೋದು?
ಅದಕ್ಕೆ ಲೆಕ್ಕ ಹಾಕಕ್ ಆಗಿಲ್ಲ ಅಣ್ಣ. ಅಲ್ಲಿ 4 ಟ್ರಿಪ್ ಹಿಡಿದೆ.
ನಾಲ್ಕು ಟ್ರಿಪ್ಪು ಪಾಸ್ ಆಗಿದೆ ಹೋರಿ ನಿಮ್ದು ಬಂಪ್ರಿ ಬಗ್ಗೆ.
ಇಲ್ಲಿ 4 ಟ್ರಿಪ್ಪು ಪಾಸಾಗಿ ಬಂಪರ್ ಕೊಟ್ಟಿದ್ದೆ ಅಣ್ಣ. ಹೋರಿ ಸ್ಪೆಷಾಲಿಟಿ ಅಂದ್ರೆ ಇದು ಬಲಕ್ಕೆ ಹೋಗತ್ತಣ್ಣ.
ಹಾ ಹಾ
ಬಲಕ್ಕೆ ಬರೋ ಹೋರಿ ಇದ್ರಂತ ಹಬ್ಬ ಮಾಡೋದು ಯಾವ ಹೋರಿ ನೋಡಿಲ್ಲ ನಾವು.
ಹಾ ಪುಣ್ಯ ಆಯ್ತು, ಪುಣ್ಯ.
ಇಂಥ ಹೋರಿ ಸಿಗೋದು ಪುಣ್ಯ, ಯಾರಿಗೂ ಸಿಗೋದೇ ಇಲ್ಲ ಇಂಥ ಹೋರಿ, ನಮಗೂ ಸಿಗಲ್ಲ ಮುಂದೆ ಯಾವಾಗೂ.
ಹಾ ಹಾ
ಅದೇ ಇದ್ರ ಸ್ಪೆಷಾಲಿಟಿ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. CHITTE MALNAD ನ್ಯೂ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನನ್ನ ಮತ್ತೊಂದು ವಿಡಿಯೋನ ಮಾಡೋಕೆ ಹೋಗ್ತಾ ಇದ್ದೀನಿ. ಎಲ್ಲರೂ ಕೂಡ ಅದೇ ರೀತಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಚಿಟ್ಟೆ ಮಲ್ನಾಡ ಅಂತ ಹೇಳಿ ಯೂಟ್ಯೂಬ್ ಚಾನಲಿಂದ ಬಂದಿರೋದು ನಾನು.
ನಮಸ್ತೆ ಸರ್.
ಈಗ ನಿಮ್ಮ ಹೋರಿ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ಬೇಕು, ಅದನ್ನ ಸ್ವಲ್ಪ ಹೇಳ್ಬೇಕು ನೀವು. ನಿಮ್ಮೂರು?
ಊರು ಶಿಕಾರಿಪುರ.
ಶಿಕಾರಿಪುರ. ಶಿಕಾರಿಪುರ. ಹೋರಿ ಹೆಸರು?
ಊರ ಹೆಸರು ಅಗೋರ ಅಂತ.
ಅಘೋರ. ಅಘೋರ ಅಂತ ಬ್ರ್ಯಾಂಡ್ ನೇಮಾ?
ಹಾಂ, ಅಗೋರ, ಅಗೋರದೇ ಬ್ರ್ಯಾಂಡ್.
ಬ್ರ್ಯಾಂಡೇ ಅದು ಅಘೋರ ಅನ್ನೋದು. ಹೌದಾ? ಈಗ ಹೋರಿ ನಿಮ್ಮ ಹತ್ರ ಬಂದು ಎಷ್ಟು ವರ್ಷ ಆಯ್ತು?
ಇಲ್ಲಿಗೆ ಈ ವರ್ಷ 10 ವರ್ಷ ಆಯ್ತು ಇಲ್ಲಿ ಬಂದು.
10 ವರ್ಷ ಆಯ್ತು ಹೋರಿ ಬಂದು. ಹೋರಿ ಯಾವ ವಯಸ್ಸಿಂದ ಸಾಕ್ತಾ ಇದ್ದೀರಿ? ಹೋರಿಗೆ ಎಷ್ಟು ವರ್ಷ ಆಗಿದೆ?
ಊರಿಗೆ ಸುಮಾರು ಒಂದು 18-19 ವರ್ಷ ಆಗೈತಿ.
19 ವರ್ಷ ಆಗಿದೆ.
ಹಾಂ, ನಮ್ಮ ಹತ್ರ ಬಂದು ಒಂದು 10-11 ವರ್ಷ ಆಯ್ತು.
ನಿಮ್ಮ ಹತ್ರ ಇದ್ದು ಎಷ್ಟು ವರ್ಷ ಆಯ್ತು? ಇದು ತಳಿ ಯಾವ್ದಣ್ಣ ಅದು ಹೋರಿ?
ಇದು ಹಳ್ಳಿಕಾರ್ ಒಳ ನಂಬ್ರಿ ಬರ್ತೈತಿ ಇದು.
ಹಳ್ಳಿಕಾರ ಒಳಗಡೆ ನಂಬ್ರಿ ಅಂತ ತಳಿ ಹೆಸರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಹೋರಿ ನೀವು ಎಷ್ಟಕ್ಕೆ ತಂದಿದ್ದೀರಿ ಅಣ್ಣ ತರುವಾಗ?
ತರುವಾಗ 80,000ಕ್ಕೆ ತಗೊಂಡಿದ್ದಣ್ಣ ಊರಿಗೆ.
ಅವಾಗ ಕರು ಆಗಿತ್ತ ಅಣ್ಣ ಹೋರಿ? 80,000ಕ್ಕೆ ತಂದಿದ್ದೀರಾ.
ಆರಲ್ಲಾಗಿತ್ತು ಅವಾಗ ಕಡೆ ಎಲ್ಲ.
ಏನು ಫುಡ್ ಕೊಡ್ತೀರಾ ಡೈಲಿ ರೊಟೀನ್?
ಫುಡ್ಡು ಡೈಲಿ ತಿಂಡಿ, ಹುಲ್ಲು, ಹಸೆ ಹುಲ್ಲು, ಒಣ ಹುಲ್ಲು,
ಹಾಂ ಹಾಂ ಒಣ ಹುಲ್ಲು ಅಷ್ಟೇ. ಮತ್ತೆ ಬೇರೆ ಥರ ಯಾವುದಾದ್ರು ಬೇರೆ ಥರ ತಿಂಡಿ ಕೊಡ್ತೀರಾ?
ಬೇರೆ ಥರ ತಿಂಡಿ, ಪೇಣಿ ಬೂಸ ಬರ್ತೈತಲ್ಲ, ಹಿಂಡಿ ಅಲ್ಲ ಪೇಣಿ ಬೂಸ.
ಹಿಂಡಿ. ಡೈಲಿ ಏನೇನು ಮಾಡಿಸ್ತೀರಣ್ಣ? ಈಜು ಓಡಿಸ್ತೀರಾ, ಸ್ವಿಮ್ಮಿಂಗು?
ಡೈಲಿ ಹಬ್ಬದ ಟೈಮ್ನ ಈಜು ಓಡಿಸ್ತೀವಿ, ವಾಕಿಂಗ್ ಮಾಡಿಸ್ತೀವಿ ಡೈಲಿ.
ಹಾಂ, ಡೈಲಿ. ಈಗೇನು ಒಂದು ವರ್ಷ ಇಡೀ ಅದಕ್ಕೆ ಟ್ರೈನಿಂಗ್ ಎಲ್ಲ ಇರುತ್ತಾ, ಇಲ್ಲ ಹಬ್ಬ ಬರೋ ಟೈಮಲ್ಲಿ?
ವರ್ಷ ಇಡೀ ಉಳುಮೆ ಮಾಡ್ತೈತೆ ಅದು, ಉಳುಮೆನೇ ಅದಕ್ಕೆ ಅರ್ಧ ಟ್ರೈನಿಂಗ್ ಆಗಿರ್ತೈತಿ.
ಹಾಂ ಹಾಂ
ಆಮೇಲೆ ಹಬ್ಬ ಬಂದು ಒಂದ್ 2 ತಿಂಗಳು ಇದ್ದಾಗ ಡೈಲಿ ಈಜು ಓಡ್ಸೋದು, ವಾಕಿಂಗ್ ಮಾಡ್ಸೋದು.
ಹಾಂ ಹಾಂ. ಈಗಿರೋದು ಇದು ಒಂದೇ ಎತ್ತ, ಬೇರೆ ಎತ್ತು ಇದಾವ ನಿಮ್ಮ ಹತ್ರ?
ನಮ್ಮವು ಇದಾವೆ, ಇನ್ನೂ 2 ಇದಾವೆ, ಬೇರೆ ಇದನ್ನ ಬಿಟ್ಟು 2 ಇದಾವೆ.
ಹಬ್ಬಕ್ಕೆಲ್ಲ ಎಲ್ಲ ಕಡೆ ಹಬ್ಬಕ್ಕೂ ಹಾಕ್ತೀರಾ?
ಎಲ್ಲ ಕಡೆ ಹಬ್ಬ ಹಾಕ್ತೀವಿ, ಎಲ್ಲ ಕಡೆ ಹಬ್ಬ ನಂಬರ್.
ಹಬ್ಬಕ್ಕೆ ಎಲ್ಲ ಕಡೆ ನಂಬರ್ ಕೊಡ್ತಾರೆ. ಹೋರಿ ಹೆಂಗೆ, ಪಿ ಪಿ ಹೋರಿನ ಅಥವಾ ಕೊಬ್ಬರಿ ಹೋರಿನ ಅಣ್ಣ ಇದು?
ಇದು ಕೊಬ್ಬರಿ ಹುರಿ ಅಣ್ಣ.
ಕೊಬ್ಬರಿ ಹೋರಿ. ಕೊಬ್ಬರಿ ಹೋರಿ ಎಷ್ಟು ಕೊಬ್ಬರಿ ಕಟ್ತೀರಾ ಅಣ್ಣ?
ಮಿನಿಮಮ್ ಒಂದು 10ರಿಂದ 15 ಕೆಜಿ ಕೊಬ್ಬರಿ ಕಟ್ತೀವಿ
10ರಿಂದ 15 ಕೆಜಿ ಕೊಬ್ಬರಿ ಕಟ್ಟೆ ಕಟ್ತೀರಾ ಎಲ್ಲ ಕಡೆ.
ಎಲ್ಲ ಕಡೆ.
ಇವಾಗ ರೀಸೆಂಟಾಗಿ ಎಲ್ಲಿ ಹಬ್ಬ ಮಾಡಿತ್ತಣ್ಣ ಹೋರಿ?
ರೀಸೆಂಟ್ ಇದು ಲಾಸ್ಟ್ ದೊಡ್ಡಕೇರಿ.
ದೊಡ್ಡಕೇರಿ. ದೊಡ್ಡಕೇರಿ ಹಬ್ಬ ದೊಡ್ಡ ದೊಡ್ಡ ಹಬ್ಬನ ಅದು?
ಇದ್ದೂರ್ ಹಬ್ಬ ಶಿಕಾರಿಪುರದ. ಅದು ದೊಡ್ಡ ಹಬ್ಬ.
ಜೋರಾಗಿ ಮಾಡಿದ್ರ ಹಬ್ಬ ಅದು?
ಜೋರ ಮಾಡಿ.
ಹಬ್ಬದಲ್ಲಿ ಏನು ಪ್ರೈಸ್ ತಗಂತ ಅಣ್ಣ, ಬಂಪರ್ ಏನಾದ್ರು?
ಅದು ಪ್ರೈಸ್ ಅಲ್ಲ, ಅದು ಇದ್ದೂರ್ ಹಬ್ಬ, ಖುಷಿಗೆ ಮಾಡೋದು.
ಹಾ ಹಾ, ಖುಷಿಯಿಂದ ಮಾಡಿದ್ದು, ಖುಷಿಯಿಂದ ಬಿಟ್ಟಿದ್ದೀರಾ.
ಖುಷಿಯಿಂದ ಬಿಟ್ಟಿದ್ದು.
ಈಗ ನೀವು ಬೇರೆ ಕಡೆ ಈಗ ಹಬ್ಬಕ್ಕೆ ಕಳಿಸ್ಬೇಕು ಅಂದ್ರೆ ನಿಮಗೆಲ್ಲ ಹುಡುಗರು ಬೇಕು. ಹುಡುಗರೆಲ್ಲ ಹೆಂಗೆ ಬಹಳ ಜನ ಇದೆ, ಅವರೇ ಬರ್ತಾರ, ನೀವೇ ಕರ್ದು ಕರ್ಕೊ ಹೋಗ್ಬೇಕಾ ಹುಡುಗರುಗಳನ್ನ?
ಹುಡುಗರು ಬಹಳ ಜನ ಇದಾರೆ ಬಹಳ ಜನ. ಯಾರನ್ನೂ ಕರ್ಕೊ ಹೋಗಲ್ಲ, ಎಲ್ಲ ಅವರೇ ಬರ್ತಾರೆ, ಅಭಿಮಾನಿಗಳು ಎಲ್ಲ ಅವರೇ ಬರ್ತಾರೆ ಅಣ್ಣ.
ಹಾ, ಅಭಿಮಾನಿಗಳು ಎಷ್ಟು ಇರ್ಬೋದಣ್ಣ ಅಘೋರಂಗೆ? ಅಭಿಮಾನಿಗಳು ಎಷ್ಟಿರ್ಬೋದು?
ಅದಕ್ಕೆ ಲೆಕ್ಕ ಹಾಕಕ್ ಆಗಿಲ್ಲ ಅಣ್ಣ ನಮಿಗೂ ಇದುವರೆಗೂ.
ಲೆಕ್ಕ ಹಾಕಾಗಿಲ್ಲ. ಕರ್ನಾಟಕದಲ್ಲಿ ಒಂದು ನೇಮ್ ಇದೆ ಹೋರಿಗೆ, ನೇಮ್ ಇದೆ.
ನೇಮ್ ಇದೆ.
ಇದು ಬಿಟ್ರೆ ಬೇರೆ ಹೋರಿ ಇದಾವ ಅಣ್ಣ ನಿಮ್ಮ ಹತ್ರ?
ಇನ್ನೂ ಇದಾವಣ್ಣ, 2 ಹೋರಿ ಇದಾವ.
ಎಷ್ಟು ಹೋರಿ ಇದೆ ಅಣ್ಣ? ಯಾವ ಹಿಂಗೆ ಹೋರಿ ಹಬ್ಬಕ್ಕೆ ಬಿಡೋ ಹೋರಿಗಳ?
ಎಲ್ಲ ಹಬ್ಬದ ಹೋರಿಗಳೇ.
ಎಲ್ಲ ಹಬ್ಬದ ಹೋರಿಗಳೇ.
ಎಲ್ಲ ಹಬ್ಬದ ಹೋರಿನೇ.
ಹಬ್ಬದಲ್ಲಿ ಏನು ರೀಸೆಂಟಾಗಿ ಬಂಪರ್ ಅಂತ ಹೇಳಿ ಏನಾದ್ರು ತಗೊಂಡಿತ್ತಣ್ಣ?
ರೀಸೆಂಟ್ ಆಗಿ ಬಂಪರ್ ಅಂದ್ರೆ ನಮಗೆ ಇದ್ರಾಗ ಆಗಿತ್ತು ಕ್ವಾಟಿ ಹಬ್ಬ, ಆಮೇಲೆ 4 ಕ್ರಾಸ್ ಅಂತ ಆಗಿತ್ತು.
ಕೋಟೆ ಹಬ್ಬ. ಹಾ ಹಾ. ಎಷ್ಟು ರೌಂಡ್ ಓಡಿಸಿದ್ರಿ ಅಣ್ಣ ಹೋರಿನ ಅಲ್ಲಿ?
ಅಲ್ಲಿ 4 ಟ್ರಿಪ್ ಹಿಡಿದ್ವಿ.
4 ಟ್ರಿಪ್ಪು. 4 ಟ್ರಿಪ್ಪು ಪಾಸ್ ಆಗಿದೆಯಾ ಹೋರಿ ನಿಮ್ದು?
4 ಟ್ರಿಪ್ಪು ಪಾಸ್ ಆಗಿ ಬಂಪರ್ ಕೊಟ್ಟಿದ್ರು.
ಬಂಪರ್ ಏನು ಅನಾಹುತ ಏನಾದ್ರು ಮಾಡುತ್ತಣ್ಣ ಹೋರಿ?
ಅನಾಹುತ ಹೊರಗೆ ಎಲ್ಲೂ ಮಾಡಲ್ಲ ಅಣ್ಣ, ಇದು ಹಬ್ಬದೊಳಗೆ ಹಿಡಿಯಕ್ ಬಂದರಿಗೆ ಮಾಡ್ತಿತ್ತು ಅನಾಹುತ ಸ್ವಲ್ಪ.
ಹಾ ಹಾ. ತೊಂದರೆ ಕೊಡುತ್ತಾ ಮನೇಲಿ ಇದ್ದೋರಿಗೆ?
ಮನೇಲಿದ್ದರೆ ಯಾರಿಗೂ ತೊಂದರೆ ಕೊಡಲ್ಲ ಅಣ್ಣ.
ಮನೆಗಿರೋರೆಲ್ಲ ಹೆಂಗೆ ಹೋರಿ ಹತ್ರ?
ಹೋರಿ ಹತ್ರ ಇದೆ ನೋಡ್ರಣ್ಣ, ಹಿಂಗೆ ಹಿಡ್ಕೊಳೋದು ಎಲ್ಲಾರು ಹಿಂಗೆ.
ಮನೇಲಿದ್ರೆ ಹೆಂಗೆ? ಹೌದು. ಈಗ ನಿಮ್ಮ ಹತ್ರ ಇದ್ದು ಎಷ್ಟು ವರ್ಷ ಆಯ್ತಾ?
ನಮ್ಮ ಹತ್ರ ಬಂದು ಅದೇ 10-11ನೇ ವರ್ಷ ಅಣ್ಣ.
10-11ನೇ ವರ್ಷ ಆಯ್ತಾ? ಈಗ ಹೋರಿ ಬಗ್ಗೆ ನೀವು ಹೋರಿ ಮಾಲಕರಾಗಿ ಒಂದ್ 4 ಮಾತು ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ ಹೋರಿ ಬಗ್ಗೆ?
ಅಣ್ಣ ಹೋರಿ ಸ್ಪೆಷಾಲಿಟಿ ಅಂದ್ರೆ ಇದು ಬಲಕ್ ಹೋಗತ್ತಣ್ಣ.
ಹಾ ಹಾ
ಬಲಕ್ ಬರೋರಿ ಇದ್ರಂತ ಹಬ್ಬ ಮಾಡೋದು ಯಾವ ಹೋರಿ ನೋಡಿಲ್ಲ ನಾವು.
ಹಾ.
ಅದೇ ಇದ್ರ ಸ್ಪೆಷಾಲಿಟಿ.
ಇದು ನಿಮಗೆ ಸಿಕ್ಕಿರೋದೇ ಒಂದು ಪುಣ್ಯ, ಇದು ಪುಣ್ಯ.
ಇಂಥ ಹೋರಿ ಸಿಗೋದ್ ಪುಣ್ಯ, ಯಾರಿಗೂ ಸಿಗೋದೇ ಇಲ್ಲ ಇಂಥ ಹೋರಿ, ನಮಿಗೂ ಸಿಗಲ್ಲ ಮುಂದೆ ಯಾವಾಗೂ ಪಟ್ಟು.
ಹಾ ಹಾ.
ಅದೇ ಇದ್ರ ಸ್ಪೆಷಾಲಿಟಿ
ಹೋರಿ ಹೋಗುವಾಗ ಹಬ್ಬಕ್ಕೆಲ್ಲ ಹಾಕಿದ್ರೆ ಎಷ್ಟು ಖರ್ಚು ಬೀಳುತ್ತಣ್ಣ ನಿಮಗೆ?
ಅಣ್ಣ. ಖರ್ಚು ಮಿನಿಮಮ್ ಒಂದು 15ರಿಂದ 20 ಸಾವಿರ ಬರುತ್ತಣ್ಣ.
ಅಭಿಮಾನಿಗಳು ನೋಡ್ಕಿಂತಾರ ಅಣ್ಣ ಅದನ್ನ? ಅಭಿಮಾನಿಗಳು ಇದಾರ, ಕರ್ಕೊಂಡು ಹೋಗಿ ನೋಡ್ಕೊಳ್ಳೋ ಅಂತಾರೋ ಅವರೇ?
ಅಭಿಮಾನಿಗಳು ನೋಡ್ತಾರಣ್ಣ, ನೋಡ್ಕೊಂತಾರೋ ಇದಾರೆ, ಕಳ್ಸ್ಕೊಡ್ತೀವಿ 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 ಅಣ್ಣ.
ಕಳ್ಸ್ಕೊಡ್ತೀರಾ ನೀವು ಹೋರಿನ ಕೇಳಿದ್ರೆ? ಈ ತರ ಈಗ ಫಂಕ್ಷನ್ಗಳಿಗೆಲ್ಲ ಕರೆಸ್ತೀರಾ, ಅದಕ್ಕೆಲ್ಲ ಕಳ್ಸ್ಕೊಡ್ತೀರಾ?
ಕರೆಸ್ತೀವಿ, ತೊಂದರೆ ಏನಿಲ್ಲ.
ಏನ್ ತೊಂದರೆ ಇಲ್ಲ? ತೊಂದರೆ ಏನು ಮಾಡಲ್ಲ ಹೋದವರಿಗೆ, ಜೊತೆಗಿದ್ದವರಿಗೆ.
ಯಾರು ಕೇಳಿದ್ರು ಇಲ್ಲ ಅನ್ನಲ್ಲ ಅಣ್ಣ.
ಈಗ ಅಖಾಡದಲ್ಲಿ ಮಾತ್ರ ಇದು ಏನಾದ್ರು ಪ್ರಾಬ್ಲಮ್ ಆದ್ರೆ ಅಖಾಡದಲ್ಲಿ ಮಾತ್ರ ಬಂದವರಿಗೆ ತೊಂದರೆ ಕೊಡೋದು ಬಿಟ್ರೆ ಬೇರೆಯವ್ರಿಗೆ ತೊಂದರೆ ಕೊಡಲ್ಲ.
ಆ ಕಡದಲ್ಲಿ ಅಷ್ಟೇ, ಕೊಡಲ್ಲ ಕೊಡಲ್ಲ.
ಓಕೆ ಅಣ್ಣ, thank you.
ಸರಿ.